Hi hello, ಜಾಸ್ತಿ ದಿನ ಆಯಿತು ಪೋಲ್ಟ್ರಿ ವಿಡಿಯೋ ಮಾಡಿ. ಇವತ್ತು ಎರಡು ಟಿಪ್ಸ್ ಬಗ್ಗೆ ನಾನು ಹೇಳ್ಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು, ಬೆಳಗ್ಗೆ ಸಾಯಂಕಾಲ ಏನು ಸ್ಪ್ರೇ ಮಾಡ್ತಾಯಿದ್ದೀನಿ, ಚಿಕ್ಸ್ ಯಾಕೆ ಹಿಂಗೆ ಹೆಲ್ತಿ ಇದೆ, ಒಂದು ಕ್ವಶನ್ ಒಂದು. ಇನ್ನೊಂದು, ಈಗ ಈ ಮರಿ 20th ಡೇನಲ್ಲಿ ಏನೇನು ಜಾಗ್ರತೆ ಮಾಡಬೇಕು, ಹೆಂಗಿರ್ಬೇಕು ಮರಿನ, ಈ ಕೋಳಿ ಬರ್ದಿರ ಏನು ಮಾಡಬೇಕು, 20th, 21, 19 day ಏನು ಮಾಡಬೇಕು ಅನ್ನೋದನ್ನು ಎರಡು ಹೇಳ್ಕೊಡ್ತೀನಿ. ಆಮೇಲೆ ಏನು ವೆಯ್ಟ್ ಇದೆ ಮರಿ ಅದನ್ನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಪೋಲ್ಟ್ರಿ Shiva Kumar ಫಾರ್ಮ್ಸ್ ಚಾನಲ್ನ ನೋಡಿ ಹೇಳಿದೆ. ಫಸ್ಟ್ ಏನು ಸ್ಪ್ರೇ ಮಾಡಬೇಕು ಅಂತ ಹೇಳಿದೆ, ಅದನ್ನು ತೋರಿಸ್ತೀನಿ. ಬರ್ಡ್ಸ್ ಎಲ್ಲ ಫುಲ್ ಹೆಲ್ತಿ ಇದೆ. 20th day first ಈ ಕೋಳಿ ಬರ್ದಿರ, ಡಿಸೀಸ್ ಬರ್ದಿರ ಏನು ಜಾಗ್ರತೆ ತಗೋಬೇಕು, 20th day, 19, 20, 21ನಲ್ಲಿ ಏನು ತಗೋಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ, ಫಾರಮ್ನ ಸಿಂಟೆಕ್ಸ್ ಫುಲ್ ಕ್ಲೀನ್ ಮಾಡಬೇಕು. ಫಸ್ಟ್ ಕ್ಲೀನಾಗಿ 20th ಡೇನಲ್ಲಿ ಯಾರೂ ಕ್ಲೀನ್ ಮಾಡಲ್ಲ, ಸಿಂಟೆಕ್ಸ್ನ ಕ್ಲೀನ್ ಮಾಡಬೇಕು. ಸಿಂಟೆಕ್ಸ್ನ ಕ್ಲೀನ್ ಮಾಡಿದಾದಮೇಲೆ ಪೈಪ್ಲೈನ್ ಕ್ಲೀನ್ ಮಾಡಬೇಕು. ಇದು ಮೇಯ್ನ್, ಈ ಕೋಳಿ ಬರೋದೇ ಈ ಚಾನ್ಸಸ್ಸಿಂದ. ಸೊ ಹಂಗಾಗಿ ಪೈಪ್ಲೈನ್ ಕ್ಲೀನಿಂಗ್ ಮಾಡಬೇಕು 20th, 20, 19, 20, 21ಅಲ್ಲಿ. ಸೊ ಹಂಗಾಗಿ ಅದಕ್ಕೆ ನಾನು ಈ ಮೇಯ್ನ್ ರೀಸನ್ ಏನಪ್ಪ ಅಂದರೆ 20th ಡೇನಲ್ಲಿ ವಿಡಿಯೋ ಮಾಡೋಕ್ಕೆ ಮೈನ್ ಈ ಕೋಳಿ ಬರಬಾರ್ದು. ಈ ಟೈಮ್ ನೆಕ್ಸ್ಟ್ 30, 35ಅಲ್ಲಿ ಆ ಏಜ್ಗೆ ಹೋಗಿದ ತಕ್ಷಣ ಮರಿ ಈ ಕೋಳಿ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಏನಂದರೆ, ಪೈಪ್ಲೈನ್ನ ಕ್ಲೀನ್ ಮಾಡ್ಕೊಳ್ಳಿ ಫಸ್ಟ್. ನೆಕ್ಸ್ಟ್ ಏನು ಸ್ಪ್ರೇ ಮಾಡ್ತಾಯಿದ್ದೀನಿ ಬೆಳಗ್ಗೆ ಹೇಳ್ತೀನಿ. ಅದೊಂದು ನೋಡಿ, ಬೆಳಗ್ಗೆ BKC ಅಂತ ಒಂದು ಸ್ಪ್ರೇ ಮಾಡ್ತಾಯಿದ್ದೀನಿ. ಇದು 150 ml ಹಾಕ್ಕೊತೀನಿ. ಒಂದು 15 to 16 ಲೀಟರ್ಸ್ಗೆ 150 ml ಹಾಕ್ಕೊತೀನಿ. ಇದು ಸ್ಪ್ರೇ ಮಾಡೋ ಯೂಸ್ ಏನಪ್ಪ ಅಂದರೆ, ಸೌಂಡ್ ಬರಲ್ಲ, CRD ಬರಲ್ಲ. First main thing CRD ಬರಲ್ಲ. ಇನ್ನೂ ಒಂದು, ಅದು ಸಾಯಂಕಾಲ ಸ್ಪ್ರೇ ಮಾಡೋದು ತೋರಿಸ್ತೀನಿ ನೋಡಿ. 7 essential oils for poultry use ಅಂತ ಓನ್ಲಿ. ಇದು ಆಲ್ಮೋಸ್ಟ್ 15 to 16 litres ಅಲ್ಲಿ 20 ಲೀಟರ್ಸ್ಗೆ 25 ml ಮಾತ್ರ ಹಾಕ್ಕೋಬೇಕು ಡೈಲಿ. ಅದೊಂದು. ಇದು ಹೆಂಗೆ ಸ್ಪ್ರೇ ಮಾಡಬೇಕು ಅಂದರೆ, ನೈಟ್ ಹೊತ್ತು ಟಾರ್ಪಲ್ ಎಲ್ಲ ಫುಲ್ ಕ್ಲೋಸ್ ಮಾಡಿ, ಒಂದು ಅರ್ಧಕ್ಕಿಂತ ಸ್ವಲ್ಪ ಮೇಲೆ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಿ ಆಮೇಲೆ ಸ್ಪ್ರೇ ಮಾಡಬೇಕು. ಆ ಸ್ಪ್ರೇ ಮಾಡಿದ ತಕ್ಷಣ ಟಾರ್ಪಲೆಲ್ಲ ಇಳಿಸ್ಬೇಕು. ಇದು ಮೇಯ್ನ್ ಈ ಎರಡು ಟಿಪ್ಸು. ಈ ಕೋಳಿ ಬರ್ದಿರ ಪ್ಲಸ್ ಫ್ಯೂಚರಲ್ಲಿ CRD ಬರ್ದಿರ ಯೂಸ್ ಮಾಡ್ಕೊ, ಸೌಂಡ್ ಏನೂ ಇಲ್ದಿರ ಆಗಬೇಕು ಅಂದರೆ ಮೇಯ್ನ್ ಈ ಜಾಗ್ರತೆ ತೊಗೋಬೇಕು. ತಗೊಂಡು ಇದನ್ನು ಮೇಯ್ನ್ ಪ್ರಾಬ್ಲಮ್ ಬರೋದು CRD. ಈ ಪ್ರಾಬ್ಲಮ್ಗೆ ಇದೊಂದು ಸೊಲ್ಯೂಷನ್ ಇದೆ. ಎಸೆನ್ಷಿಯಲ್ ಅನ್ನೋ ಬಾಟಲ್ನ ಸ್ಪ್ರೇ ಮಾಡಿ, ಖಂಡಿತ 100% ರಿಸಲ್ಟ್ ಇದೆ. ಸೊ ಇಷ್ಟು ಈ video. Bye bye. Please subscribe ಆಗಿ. ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.